ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಉಳಿಸಿ, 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 ಉಳಿಸಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಗ್ಗಸಗೋಡು. ಏನು ಈಗಾಗಲೇ ಸ್ಕೂಲ್ ನೋಡ್ತಾ ಇರ್ಬೋದು ನೀವು ಎಲ್ಲ. ಈಗಾಗಲೇ ನೋಡಿ, ಎಲ್ಲ ಸ್ಕೂಲ್ನ ಬೀಗಗಳನ್ನು ಜಡಿದಿದ್ದಾರೆ. ಎಲ್ಲ ಸ್ಕೂಲು ರೂಮ್ಗಳ ಕೊಠಡಿಗಳನ್ನು ಬೀಗ ಜಡಿದಿದ್ದಾರೆ. ಈಗಾಗಲೇ ಈ ಶಾಲೆಯಲ್ಲಿ ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಏನು ಕಾಫಿ ನಾಡು ಅಂತ ಹೇಳ್ತೀವಿ, ಅಲ್ಲಿ ಮೂಡಿಗೆರೆ ತಾಲೂಕಿನ ಬಗ್ಗಸಗೋಡು ಒಂದು ಶಾಲೆ. ಕರೆಕ್ಟಾಗಿ 80 ಮಕ್ಕಳಿದ್ದಾರೆ. ಅದೇ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ ಊರಿನವರು. ಏನು 80 ಮಕ್ಕಳು ಇದ್ದಾರೆ, ಆದ್ರೂ ಈಗಾಗಲೇ ನೋಡ್ತಾ ಇರ್ಬೋದು ಮಕ್ಕಳು. ಮಕ್ಕಳೇ, ಎಷ್ಟು ಟೀಚರ್ಸ್ಗಳಿದ್ದಾರೆ ನಿಮ್ಮ ಹತ್ರ? ಎರಡು. ನಿಮಗೆ ಪಾಠ ಇಷ್ಟು ಟೀಚರ್ಸ್ಗಳು ಪಾಠ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇಷ್ಟು ಟೀಚರ್ಸ್ಗಳು ಪಾಠ ಮಾಡ್ತಿದ್ದಾರೆ.
76 ಮಕ್ಕಳಿದ್ದಾರೆ ಸರ್. 1.5 ತಿಂಗಳಾಯ್ತು. ನಾಲ್ಕು ಟೀಚರ್ ಇಲ್ಲಿ ಇದ್ರು. ಒಬ್ರು CRP posting ತಗೊಂಡು ಹೋದ್ರು, ಇಲ್ಲಿ SM ಅಂತ ಚಾರ್ಜ್ ತಗೊಂಡಿದ್ರು, CRP posting ತಗೊಂಡು ಹೋದ್ರು. ಇನ್ನೊಬ್ರು ಟ್ರಾನ್ಸ್ಫರ್, ಹೆಲ್ತ್ ಇಶ್ಯೂ ಇತ್ತು, ಅವರು ಟ್ರಾನ್ಸ್ಫರ್ ತಗೊಂಡು ಹೋದ್ರು. ನಾವು BO ಕಡೆ, ನಾವು ಜನಪ್ರತಿನಿಧಿಗಳು, ನಾವು ಹೋದು, ನಾವು ಮಾಹಿತಿ ಕೊಟ್ಟು, ಪೋಷಕರು ಬಂದು, SDMC ಕಡೆ ಮಾಹಿತಿ ಕೊಟ್ಟು, ನಮ್ಗೆ ಸಾಧಾರಣ ನಾವು ಪ್ರಯತ್ನ ಮಾಡಿದ್ರು. ಒಂದು ತಿಂಗಳಿಂದ BO ಇವತ್ತು ನಾಳೆ, ಇವತ್ತು ನಾಳೆ ಅಂತ ಆಟಾಡ್ತಿದ್ದಾರೆ. ಈ ಮಕ್ಕಳಲ್ಲಿ ಕೇಳಿ, ಐದು ಆರು ಮಕ್ಕಳಿಗೆ ಹಿಂದಿ ಸಬ್ಜೆಕ್ಟ್ ಓಪನ್ ಆಗಿದೆ ಕೇಳಿ. 1 ಟು 7 ಇರೋದಿಲ್ಲಿ ಐದು ಆರು ಏಳು ಮಕ್ಕಳಿಗೆ ಹಿಂದಿ ಸಬ್ಜೆಕ್ಟ್ ಇವತ್ತು ತನಕ ಓಪನ್ ಆಗಿದೆ ಕೇಳಿ. ಓಪನ್ ಆಗಿದೆ ಮಕ್ಕಳೇ? ಹಿಂದಿ ಸಬ್ಜೆಕ್ಟ್ ಓಪನ್ ಆಗಿಲ್ಲ. ಇವರೆಂತಕ್ಕೆ ಕಾಟಾಚಾರಕ್ಕೆ ಸ್ಕೂಲ್ ನಡೆಸೋದು? ಯಾಕೆ ಕಾಟಾಚಾರಕ್ಕೆ ಸ್ಕೂಲ್? ಯಾಕೆ ಇವರಿಗೆ HPS, LPS ಮಾಡಲಿ ಸಾಕು. ಯಾಕೆ HPS? ಇಂಥ ಸ್ಕೂಲ್ ಈ ವಾತಾವರಣದಲ್ಲಿ ಹೈವೇ ಪಾಯಿಂಟ್ ಅಲ್ಲಿ ಸ್ಕೂಲಿಗೆ ಟೀಚರ್ಸ್ ಸಿಗಲ್ಲ ಅಂದ್ರೆ ಮತ್ತೆ ಕಾಡಿಗೆ ಸಿಗ್ತಾರಾ ಟೀಚರ್ಸ್? ಒಂದೊಂದು ಕಿಲೋಮೀಟರ್ ನಡಿಬೇಕು ಅಂತ ಕಡೆ ಟೀಚರ್ ಸಿಗ್ತಾರಾ?
ಸರ್, ತಮ್ಮ ಹೆಸರು?
ನಾನು ಜಾಬೀರ್ ಹುಸೇನ್ ಅಂತ ಹೇಳಿ, SDMC president ಹೌದು.
SDMC president ಹಾಗೂ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಅವರು ಮಾತಾಡ್ತಿದ್ದಾರೆ.
ಸದಸ್ಯರು ಹೌದು.
ಈಗಾಗಲೇ ಈ ಶಾಲೆಗೆ ಕೇವಲ 80 ಮಕ್ಕಳಿಗೆ ಕೇವಲ ಎರಡೇ ಟೀಚರ್ಸ್ಗಳಿದ್ದಾರೆ. ಅದು ಈಗಾಗಲೇ ಕೆಲವೊಂದು ಪಾಠಗಳು ಸಹ ನಡೆದಿಲ್ಲ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆಗಮಿಸಬೇಕು. ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. BO ಬರ್ದಲೆ ಇವರು ಯಾವುದೇ ಸ್ಕೂಲ್ಗಳ ಬೀಗನ್ನು ತೆಗೆಯೋದಿಲ್ಲ, ಶಾಲೆ ನಡೆಸಕ್ಕೂ ಬಿಡೋದಿಲ್ಲ.
ತೆಗೆಯಲ್ಲ, ಸ್ಕೂಲ್ ಬೀಗ ತೆಗೆಯಲ್ಲ.
ಬೀಗ ತೆಗೆಯಲ್ಲ.
ಇದ್ದಾರೆ, SDMC ಇದ್ದಾರೆ, ನಾವು ಸ್ಕೂಲ್ ಬೀಗನೇ ತೆಗಿಯಲ್ಲ. ನಮಗೆ ಅಧಿಕಾರಿಗಳು ಇಲ್ಲಿ ಬರ್ಬೇಕು ಇವತ್ತು.
ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಉಳಿಸಿ ಅಂತ ನೋಟಿಸ್ ಬ್ಯಾನರ್ ಇಟ್ಕೊಂಡ್ರೆ ಆಗಲ್ಲ. ನಾವು ಸರ್ಕಾರಿ ಶಾಲೆ ಟೀಚರ್ಸ್ ಬೇಕು.
ಸರ್ಕಾರಿ ಶಾಲೆ ಉಳಿಸಕ್ಕೆ ಅಲ್ಲ ಇದು. 35 ಮಕ್ಕಳು ಸ್ಕೂಲಲ್ಲಿ 70 ಮಕ್ಕಳು, 2 ವರ್ಷದಲ್ಲಿ 76 ಮಕ್ಕಳಾಗಿದ್ದಾರೆ.
ಟೀಚರ್ಸ್ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
36, 38 ಮಕ್ಕಳಿದ್ದು ಇದೇ ಸ್ಕೂಲಲ್ಲಿ. 2 ವರ್ಷದಲ್ಲಿ 76 ಯಾಕೆ ಸರ್ಕಾರಿ ಶಾಲೆ
ಗೌರ್ಮೆಂಟ್ ಸ್ಕೂಲಲ್ಲಿ 76 ಮಕ್ಕಳಿದೆ.
ಇಲ್ಲ, BO ಕರ್ಕೊಂಡು ಕೂರಿಸ್ತೀವಿ ಮಕ್ಕಳಿಗೆ.
ಟೀಚರ್ಸ್ ಇಲ್ಲ ಅಂತ.
ಈಗಾಗಲೇ SDMC ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈಗಾಗಲೇ ನಾವು ಒಂದು ವಾಹನವನ್ನು ಹೇಳಿದೀವಿ. ವಾಹನ ಮುಖಾಂತರವಾಗಿ ನಾವು ಈಗ ಇದಕ್ಕೆ ತಾಲೂಕು ಆಫೀಸಿಗೆ ಕರ್ಕೊಂಡೋಗಿ ಅಲ್ಲಿ BO office ಅಂತ ಮುಂದ್ಗಡೆ ಮಾಡ್ಕೊಂಡು ಅಲ್ಲೇ ಸ್ಕೂಲನ್ನು ಮಾಡ್ತೀವಿ. ಎರಡು ಟೀಚರ್ಸ್ಗಳಿರೋದ್ರಿಂದ ನಮಗೆ ಭಾರಿ ತೊಂದರೆ ಆಗ್ತಿದೆ ಅಂತೇಳಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗೆ ಸ್ಪಂದಿಸಬೇಕಂತ ಕೇಳ್ಕೊಳ್ತಿದೀವಿ.
ಆಲ್ರೆಡಿ ಟೀ ತಗೊಳಕ್ ಇದು ಮಾಡಿದೆ.